ಅಗಸ್ತ್ಯ ಅವರೇ ನಮಸ್ಕಾರ.
ನಮಸ್ತೆ ಬ್ರೋ.
ಇವಾಗ ನಿಮಗೆ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ರೀ ರಿಲೀಸ್ ಆಯಿತು. ಇದರಲ್ಲಿ ಏನು ಜೆ ಪಿ ನಗರದ ಸಿದ್ದೇಶ್ವರ ಸಿದ್ಧಲಿಂಗೇಶ್ವರ ಥಿಯೇಟ್ರಲ್ಲಿ ನೀವು ಕೂಡ ಮಾತಾಡಿದ್ರಿ, ನಾನು ನೋಡಿದೆ.
ಹೌದು.
ಏನು ಈ ಬುಕ್ ಮೈ ಶೋ ಅಲ್ಲಿ ಫುಲ್ ತೋರಿಸ್ತಾ ಇದೆ, ಇಲ್ಲಿ ಸ್ವಲ್ಪ ಜನ ಕಡಿಮೆ ಬಂದಿದ್ದಾರೆ ಥಿಯೇಟ್ರಿಗೆ, ಅದೆಲ್ಲವೂ ಕೂಡ ಒಂದು ಇಶ್ಯೂ ಆಯ್ತು ಅಲ್ಲಿ. ಆನಂತರ ವಿತರಕರು ಬರ್ತಾರೆ, ಅವರು ನಾನು ಅವರಾದ್ರೂ ಒಪ್ಕೊಳ್ತಾರೆ, ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಅವರು ಹೇಳ್ತಾರೆ. ಆನಂತರ ಮುಂದೆ ಪ್ರಸನ್ನ ಥಿಯೇಟ್ರಲ್ಲಿ ಹಾಕ್ತೀನಿ ಅಥವಾ ಮೈನ್ ಮೆಜೆಸ್ಟಿಕ್ ಅಲ್ಲಿ ಈ ಒಂದು ಸಿನಿಮಾವನ್ನ ರೀ ರಿಲೀಸ್ ಮಾಡ್ತೀವಿ, ಅಲ್ಲಿಗೂ ಕೂಡ ನೆಕ್ಸ್ಟ್ ವೀಕ್ ಹಾಕ್ತೀವಿ ಅಂತೆಲ್ಲ ಹೇಳ್ತಾ ಇದ್ರು. ಅದ್ರ ಬಗ್ಗೆ ನಮ್ಗೆ ಸರಿಯಾಗಿ ಮಾಹಿತಿ ಇಲ್ಲ, ನಿಮ್ಗೆ ಏನ್ ಅನಿಸ್ತಾ ಇದೆ ಇದ್ರ ಬಗ್ಗೆ?
ಸರ್, ನಾನು ಫಸ್ಟು ಮಾರ್ನಿಂಗ್ ಶೋ ಐದುವರೆಗೆ ಹೋಗಿದ್ದೆ. ಹೋದಾಗ ಕೂಡ ಥಿಯೇಟ್ರ್ ಮುಂದೆ ಹೋದಾಗ ಫ- ಒಂದು ಫ್ಲೆಕ್ಸ್ ಕೂಡ, ಅಂದರೆ ಪೋಸ್ಟರ್ ಕೂಡ ಇದು ಮಾಡಿರಲಿಲ್ಲ. ನಾವೇ ಕೂಡ ಹೋಗಿ ಮಾಡಿಸಿ ಇದು ಮಾಡಿ. ಇನ್ನೊಂದೇನೆಂದರೆ, ಯಾವುದೇ ಸಿನಿಮಾ ರಿಲೀಸ್ ಆಗಲಿ ನೋಡಿ, ಅದು ನಮ್ಮ ಬಾಸ್ ಸಂಗೊಳ್ಳಿ ರಾಯಣ್ಣ ಅಂದರೆ ಅದಕ್ಕೊಂದು ಸ್ಪೆಷಲ್ವಾದ ಗೌರವ ಇದೆ. ನಮ್ಮ ಇಂಡಸ್ಟ್ರಿಗೆ ಒಂದು ಹೆಸರು ತಂದು ಕೊಟ್ಟಿರೋ ಸಿನಿಮಾ ಅದು. ಅಂಥ ಸಿನಿಮಾಗೆ ಇವರು ಯಾವ ಥರ ಮಾಡಿದಾರೆ ಅಂದರೆ, ಒಂದು ಕರೆಕ್ಟಾಗಿ ಪ್ರಮೋಷನ್ ಇಲ್ಲ, ಒಂದು ಅಪ್ಡೇಟ್ ಇಲ್ಲ. ನೋಡು, ಉತ್ತರ ಕರ್ನಾಟಕ ಎಲ್ಲ ಕಡೆನೂ ಈ ಈ ಥರ ಥಿಯೇಟ್ರ್ ಈ ಥರ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ ಅಂತ ಅಪ್ಡೇಟ್ ಕೊಟ್ಟವ್ರೆ. ಬೆಂಗಳೂರಲ್ಲಿ ಆ ಥರ ಇಂಥ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿದೆ ಅಂತ ಇವ್ರು ಕೊಟ್ಟಿಲ್ಲ. ನಾನು ಅದನ್ನು ಪ್ರಶ್ನೆ ಮಾಡಿದೆ ಅವ್ರಿಗೆ ನಾನು. ಅದಕ್ಕೆ ಅವ್ರು ಏನು ಆನ್ಸರ್ ಮಾಡ್ತಾರೆ ಅಂದ್ರೆ, ಬೆಂಗಳೂರಲ್ಲಿ ಪ್ರಸನ್ನ ಥಿಯೇಟ್ರು, ಆಮೇಲೆ ಬೇರೆ ಬೇರೆ ಥಿಯೇಟ್ರುಗಳಲ್ಲಿ ಏನು ನಿಮ್ಮ ಡಿ ಬಾಸ್ ಅಭಿಮಾನಿಗಳು ತುಂಬ ಗಲಾಟೆ ಆಗುತ್ತೆ, ತುಂಬ ಕ್ರೌಡ್ ಜಾಸ್ತಿ, ಆ, ಪಟಾಕಿ ಎಲ್ಲ ಅಂಟಿಸ್ತಾರೆ, ಅಕ್ಕಪಕ್ಕದವ್ರು ಏನೋ ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಅವರು ಇಶ್ಯೂ ಮಾಡಿ ನನಗೆ ಹೇಳಿದ್ರು ಆ ಥರ. ಹಾಗಾದ್ರೆ ಯಾವ ಸಿನಿಮಾಗಳು ಆ ಥರ ಆಗೋದೇ ಇಲ್ವಾ? ಹಾಂ ಅಲ್ವಾ? ಅದಕ್ಕೆ ಪ್ರಸನ್ನ ಥಿಯೇಟರ್ಗೆ ಒಂದು ರಿಕ್ವೆಸ್ಟು ಏನಂದರೆ, ಯಾವುದೇ ಸಿನಿಮಾ ಅವಾಗಿಂದನೂ ನಾವು ನಮ್ಮ ಬಾಸ್ ಅಂದಿದ ತಕ್ಷಣ ಪ್ರಸನ್ನ ಥಿಯೇಟ್ರಿಗೆ ಬರ್ತೀವಿ. ನಿಮ್ಮ ಥಿಯೇಟ್ರ್ ಮೇಲೆ ಅಬೋ ಅಗೌರವಾದ ಗೌರವ ಇಟ್ಕೊಂಡಿದ್ದೀವಿ ನಾವು. ದಯಮಾಡಿ ನಮ್ಮ ಸಿನಿಮಾಗಳಿಗೆ ನೀವು ಅವಕಾಶ ಕೊಡಬೇಕು. ಕೊಡದೆ ಹೋದರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಸಿಕ್ಕಾಪಟ್ಟೆ ಮನ್ಸಿಗೆ ಬೇಜಾರಾಗಿದೆ. ಆಮೇಲೆ ಅವ್ರು ಕೇಳಿದ್ದು ಕೆಲವೊಂದು ಪರ್ಸ್ನಲ್ ಹೇಳೋಕ್ಕಾಗಲ್ಲ, ಆ ಥರ ಎಲ್ಲ ಹೇಳಿದ್ದಾರೆ. ಬಟ್ ಯಾಕೆ ಕೊಡಲ್ಲ ನೀವು? ಕೊಡಬೇಕು ಥಿಯೇಟ್ರು. ಯಾಕೆ ನಮ್ಮ ಬಾಸಿಂದ ನಿಮಗೆ ನಷ್ಟ ಆಗ್ತಿದೆಯಾ? ಇಲ್ವಲ್ಲ, ನೀವೇ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ, ಒಳ್ಳೆ ಕಲೆಕ್ಷನ್ ಆಗ್ತಿದೆ, ಡಿ ಬಾಸ್ ಸಿನಿಮಾ ಯಾವಾಗ ಹಾಕಿದ್ರು ನಮಗೆ ಬಂಪರ್ ಹಿಟ್ ಆಗ್ತಿದೆ, ತುಂಬ ಒಳ್ಳೆ ಕಲೆಕ್ಷನ್ ಅಂತ ಕೂಡ ಹೇಳಿದ್ದೀರಾ. ನೀವು ಯಾಕೆ ತಗೊಳ್ಳಿಲ್ಲ ಅಂತ ನನ್ನೊಂದು ಕ್ವಶನ್ ಕಾಡ್ತಾ ಇದೆ ಸರ್. ನನಗೆ ಅವ್ರನ್ನ ಕೇಳಬೇಕನ್ನೋ ಒಂದು ಆ ಕ್ವಶನ್ ನನ್ನ ಮೈಂಡಲ್ಲಿ ಇನ್ನೂ ಇದೆ.
ಹ್ಮ್ ಓಕೆ. ಇನ್ನು ಅದೇ ಇವರು ವಿತರಕರು ಬಂದ್ಬಿಟ್ಟು ಅವರು ಕೂಡ ಹೇಳಿದ್ರು, ಇದೆಲ್ಲವೂ ಈಗ ಕಳೆದ ವಾರ ನೆಕ್ಸ್ಟ್ ವೀಕ್ ನಾವು ಮೇನ್ ಥಿಯೇಟರ್ಗಳು ಮೆಜೆಸ್ಟಿಕ್ ಆಗಿರ್ಬೋದು, ಈ ಕಡೆ ಮಾಗಡಿ ರೋಡಲ್ಲಿ ಆಗಿರ್ಬೋದು, ಈ ಕಡೆ ನಾವು ಈ ಸಿನಿಮಾವನ್ನ ರೀ ರಿಲೀಸ್ ಮಾಡ್ತೀವಿ ಅನ್ನೋದು ಕೂಡ ಹೇಳ್ತಾ ಇದ್ರು.
ಹೌದು ಸರ್, ನನಗೆ ಮಾರ್ನಿಂಗ್ ಅವರೇ ಅಲ್ಲಿ ಹೋದಾಗ ನಾನು ಸಿಕ್ಕಾಪಟ್ಟೆ ಸ್ವಲ್ಪ ಬೇಜಾರಾಗಿ ನಾನು ಮಾತಾಡಿದೆ ಅವ್ರ ಹತ್ರ. ಮಾತಾಡಿದಾಗ ಅವರು ಸಾರಿ ಕೂಡ ಕೇಳಿದ್ರು, ಈ ಥರ ಸಮಸ್ಯೆ ಆಗಿದೆ. ಬುಕ್ ಮೈ ಶೋ ಅಲ್ಲಿ ನಮ್ಗೆ ಅಲ್ಲಿ ಜೆ ಪಿ ನಗರದಲ್ಲಿ ತೋರಿಸ್ತಾ ಇದ್ದಿದ್ದು ಬುಕ್ ಮೈ ಶೋ ಅಲ್ಲಿ ಫುಲ್ ಹೌಸ್ಫುಲ್ ಅಂತ.
ಹ್ಮ್.
ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೆ ಜನನೇ ಇಲ್ಲ.
ನನ್ಗೆ ಅದು ಶಾಕ್ ಆಯಿತು. ನಾನು ಅದಕ್ಕೆ ಕೇಳಿದೆ, ನಾನು ಬುಕ್ ಮೈ ಶೋವಲ್ಲಿ ಕಮ್ಮಿ ಸೀಟ್ಗಳು ಕೊಟ್ಬಿಟ್ಟಿದ್ದಾರೆ, ಬೇರೆದ್ರಲ್ಲಿ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ, ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಇಲ್ಲಿ ಏನೋ ನಡೀತಿದೆ ಅಂತ. ನಂಗೆ ಹಂಗಾಗಿ ತುಂಬ ಬೇಜಾರಾಗಿ ನಾನು ಅವ್ ಬೇಜಾರಿಂದ ಅವತ್ತು ಮಾತಾಡಿದೆ ನಾನು. ಹಂಗಾಗಿ ಅವ್ರನ್ನ ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಾನು ನಂಬರ್ ತೊಗೊಂಡಿದ್ದವರು ಕಾಲ್ ಮಾಡಿ ನನಗೆ ಮಾರ್ನಿಂಗ್ ಹೇಳಿದ್ರು, ನನಗೆ ಇಪ್ಪತ್ತೊಂಬತ್ತನೇ ತಾರೀಕು ನಿಮಗೆ ಮೇನ್ ಥಿಯೇಟ್ರ್ ಕೊಡ್ತೀನಪ್ಪ, ಮೆಜೆಸ್ಟಿಕ್ ಆಗಲಿ ಪ್ರಸನ್ನ ಆಗಲಿ ನಾನು ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟು ಮತ್ತೆ ಸೋಮವಾರ ನಿಮ್ಗೆ ಮೇನ್ ಥಿಯೇಟ್ರ್ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್ ಅವರು.
ಹ್ಮ್ ಅದ್ರ ಬಗ್ಗೆ ಏನಾದ್ರು ಮತ್ತೆ ಏನಾದ್ರು ಮಾಹಿತಿ ಕೊಟ್ರ ನಿಮ್ಗೆ?
ಹಾಂ ಸರ್, ಹಂಡ್ರೆಡ್ ಪರ್ಸೆಂಟು ನಾನು ಮೇನ್ ಥಿಯೇಟ್ರ್ ನಿಮ್ಗೆ ಕೊಡ್ತೀನಿ.
ಹ್ಮ್
ಮೆಜೆಸ್ಟಿಕಲ್ಲಿ ತ್ರಿವೇಣಿ ಆಗಲಿ, ಆಮೇಲೆ ಇನ್ನು ಭಾಳಷ್ಟು ಥಿಯೇಟ್ರುಗಳಿದೆ ಅಕ್ಕಪಕ್ಕ, ಆ ಥಿಯೇಟ್ರ್ ಯಾವುದಾನ ಒಂದು ಥಿಯೇಟ್ರ್ ಫಿಕ್ಸ್ ಆಗಿದ ತಕ್ಷಣ ಫಸ್ಟು ಹೇಳ್ತೀನಪ್ಪ ಅಂತ ಸೋಮವಾರ ಹೇಳ್ತೀನಿ ಅಂತ ಹೇಳಿದ್ದಾರೆ ಸರ್ ಅವರು.
ಹ್ಮ್ ಅದು ಕೂಡ ಈಗ ಅವರು ಸುಮ್ನೆ ಆ ಥಿಯೇಟರ್ಗೆ ಹಾಕ್ಬಿಟ್ಟು ಹಾಗೆ ಅಂದ್ರೆ ಅಭಿಮಾನಿಗಳಿಗೆ ಅಥವಾ ಜನಗಳಿಗೆ ಗೊತ್ತಾಗಿಲ್ಲ ಅಂತಂದ್ರೆ ಆಗ್ಲೂ ಅದೇ ಸಮಸ್ಯೆ ಆಗುತ್ತೆ.
ಹ್ಞೂ ನಾನು ಅದೇ ಹೇಳಿದ್ದೀನಿ ಡಿಸ್ಟ್ರಿಬ್ಯೂಟರ್ಗೆ, ಅದೇ ಹೇಳಿದ್ದೀನಿ ನೋಡಿ, ನಮ್ಮ ಸಿನಿಮಾ ತಗೊಂಡು ನಿಮಗೆ ಅದನ್ನು ಹಾಕೋ ಅದನ್ನು ಕೆಪಾಸಿಟಿ ನಿಮಗಿದ್ರೆ, ನಮ್ಮ ಬಾಸ್ ಸಿನಿಮಾ ತಗೊಂಡು ನಿಮಗೆ ಅದನ್ನು ನಡೆಸೋ ಕೆಪಾಸಿಟಿ ಇದ್ದರೆ ತಗೊಳ್ಳಿ, ಕೆಪಾಸಿಟಿ ಇಲ್ಲ ಅಂದ್ರೆ ನಮ್ಮ ಬಾಸ್ ಸಿನಿಮಾ ತಗೊಂಡು ಈ ಥರ ಎಲ್ಲ ಮಾಡಬೇಡಿ ಅಂತಲೂ ಕೂಡ ನಾನು ಓಪನ್ ಆಗಿ ಮಾತಾಡಿದ್ದೀನಿ ಅವ್ರ ಹತ್ರ.
ಹ್ಮ್ ಹ್ಮ್
ಆಯಿತಾ, ನೀವು ವಾರ್ನಿಂಗ್ ಆದ್ರೂ ತಿಳ್ಕೊಳ್ಳಿ, ನೀವು ಏನು ಬೇಕಾದ್ರೂ ತಿಳ್ಕೊಳ್ಳಿ, ನಮ್ಮ ಸಿನಿಮಾ ತೊಗೊಂಡ್ಮೇಲೆ ನೀವು ಕರೆಕ್ಟಾಗಿ ಪ್ರಮೋಷನ್ ಮಾಡಬೇಕು, ಕರೆಕ್ಟಾಗಿ ಅಪ್ಡೇಟ್ ತೊಗೊಳ್ಬೇಕು, ನಿಮ್ಮ ಥಿಯೇಟ್ರ್ ಸಿಕ್ಕರೆ ಮಾತ್ರ ರಿಲೀಸ್ ಮಾಡಿ, ಸುಮ್ಮ ಸುಮ್ಮನೆ ಈ ಥರ ರಿಲೀಸ್ ಮಾಡಿ ಈ ಥರ ಎಲ್ಲ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತಲೂ ಹೇಳಿದ್ದೀನಿ ನಾನು.
ಹ್ಮ್ ಹ್ಮ್ ಅದೇ ಯಾವ್ದೋ ಒಂದು ಥಿಯೇಟರ್ಗೆ ಹಾಕ್ಬಿಡ್ತಾರೆ ಮೂಲೆಯಲ್ಲಿ ಇರೋದಕ್ಕೆ.
ಹಾಂ ಹೌದು ಸರ್, ಈಗ ನೋಡಿ ಜೆ ಪಿ ನಗರದಲ್ಲಿ ಹಾಕಿದ್ದಾರೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಪಾಪ.
ಹಾ ಗೊತ್ ಎಷ್ಟೋ ಜನ ಗೊತ್ತಿರೋಲ್ಲ ಅಲ್ಲ, ಅವ್ರ ಪತ್ರಿಕೆಯಲ್ಲೂ ಕೂಡ ಆ ಥಿಯೇಟರ್ ಲಿಸ್ಟ್ ಹಾಕಿಲ್ಲ.
ಹಾಂ ಹೌದು ಸರ್, ನಾನು ಅದನ್ನೇ ಪ್ರಶ್ನೆ ಮಾಡಿದ್ದೆ. ಆ ಪೇಪರ್ ತಂದು ಕೊಡ್ತಾರೆ, ಇವತ್ತು ಮಾರ್ನಿಂಗ್ ರಿಲೀಸ್ ಆಗಿದೆ, ಮಾರ್ನಿಂಗೇ ಪೇಪರ್ ಬಂದ್ರೆ ಜನಕ್ಕೆ ಹೆಂಗೆ ಸರ್ ಗೊತ್ತಾಗುತ್ತೆ?
ಹ್ಮ್
ಅದು ಎರಡು ಶೋ ಹಾಕಿದ್ದಾರೆ, ಮಾರ್ನಿಂಗ್ ಶೋ ಆಯ್ತು, ಟೆನ್ ತರ್ಟಿ ಶೋ, ಎರಡು ಶೋ ಅಷ್ಟೇ.
ಅಲ್ವಾ ಅಲ್ವಾ ಹ್ಮ್
ಆ ಏಳು ಶೋ ಅಲ್ಲಿ ಮಾರ್ನಿಂಗ್ ಪೇಪರ್ ಬಂದಿದೆ, ಬೆಳಿಗ್ಗೆ ಎದ್ದು ಎಷ್ಟ್ಕೊಂಡು ಒಂದು ಏಳು ಗಂಟೆಗೆ ನೋಡ್ತಾರೆ ಅಲ್ವಾ, ಏಳು ಎಂಟು ಗಂಟೆಗೆ ನೋಡ್ತಾರೆ.
ಹ್ಮ್ ಆರೂವರೆಗೆ ಆರೂವರೆಗೆ ಫಸ್ಟ್ ಶೋ ಹಾಕಿಬಿಟ್ಟಿದ್ದಾರೆ.
ಆ ಟೈಮಲ್ಲಿ ಯಾರು ಬರೋಕ್ಕಾಗುತ್ತೆ? ಫಸ್ಟ್ ಶೋ ರಿಲೀಸ್ ದಿನನೇ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟರೆ ಹೆಂಗೆ? ನನಗೆ ಇದಕ್ಕೆ ಆನ್ಸರ್ ಮಾಡಿ ನೋಡೋಣ. ಹಾಂ, ಇದು ನೀವು ಡಿಸ್ಟ್ರಿಬ್ಯೂಟರ್ ಮಾಡೋ ಕೆಲಸ, ನಾಚಿಕೆ ಆಗಲ್ವಾ ನಿಮಗೆ?
ಹ್ಮ್ ಹ್ಮ್
ಹಾಂ, ಇದನ್ನು ಫಸ್ಟ್ ತಿದ್ದುಪಡಿ ಮಾಡ್ಕೊ. ಆಮೇಲೆ ಇನ್ನೊಂದು ಥಿಯೇಟ್ರ್ ಅವ್ರಿಗೆ ನಾನು ಓಪನ್ ಆಗಿ ಕೇಳ್ತೀನಿ, ಯಾಕೆ ಸರ್ ನಮ್ಮ ಬಾಸ್ ಸಿನಿಮಾಯಿಂದ ನಿಮ್ಗೆ ಯಾವುದು ಕಲೆಕ್ಷನ್ ಆಗಿಲ್ವಾ, ಯಾಕೆ ಥಿಯೇಟ್ರ್ ಕೊಡಲ್ಲ ನೀವು ಹೇಳಿ? ಥಿಯೇಟ್ರ್ ಯಾಕೆ ಕೊಡಲ್ಲ? ಬಟ್ ಒಂದು ಸಮಸ್ಯೆ ಇದೆ, ಒಪ್ಕೊತೀನಿ, ಲೇಟಾಗಿ ರಿಲೀಸ್ ಮಾಡಬೇಕಾಗಿತ್ತು ಅವರು, ಫಸ್ಟ್ ಎಂಟನೇ ತಾರೀಕೆ ರಿಲೀಸ್ ಮಾಡಬೇಕಾಗಿತ್ತಂತೆ, ನವಗ್ರಹ ರೀ ರಿಲೀಸ್ ಆಯಿತು, ಅದಾದಮೇಲೆ ಈ ಡೇಟಿಗೆ ರಿಲೀಸ್ ಮಾಡ್ರೆ ಓಕೆ ಒಪ್ಕೊತೀನಿ. ಥಿಯೇಟ್ರ್ ಕೊಡಬೇಕಾಗಿತ್ತು ಸರ್. ಇಂಥ ಸಿನಿಮಾಗಳು ಕೊಡಲಿಲ್ಲ ಅಂದ್ರೆ ಹಂಗೆ?
ಹ್ಮ್
ಪ್ರತಿಯೊಬ್ಬರು ಕನ್ನಡಿಗರು ನೋಡಬೇಕಾದಂಥ ಸಿನಿಮಾ, ನಮಗೋಸ್ಕರ ಪ್ರಾಣ ಕೊಟ್ಟಂಥ ಸಂಗೊಳ್ಳಿ ರಾಯಣ್ಣ ಅವರು, ಅಂಥವ್ರ ಸಿನಿಮಾ ನಾವು ನೋಡಲೇಬೇಕು.
ಹ್ಮ್
ಬೇರೆ ಬೇರೆ ಸಿನಿಮಾ ಮಾಡಿದ್ರೆ ನಾನು ಇದೆಲ್ಲ ಮಾತಾಡ್ತಿರಲಿಲ್ಲ. ಇದು ನಮ್ಮ ಕನ್ನಡ ಕನ್ನಡ ಇಂಡಸ್ಟ್ರಿಗೆ ಬೇಕಾಗಿರೋಂಥ ಸಿನಿಮಾ ಇದು. ನಾವು ಇದು ನೋಡಿ ಕಲಿಬೇಕಾದಂಥ ತುಂಬ ಇದೆ ಅಲ್ವಾ? ಇಂಥ ಸಿನಿಮಾ ನಮಗೆ ಬೇಕು ಅಲ್ವಾ?
ಅದೇ ಇವಾಗ ನವಗ್ರಹ ರೇ ರಿಲೀಸ್ ಆಯ್ತು, ಅದಕ್ಕೆಲ್ಲ ಥಿಯೇಟರ್ಗಳು ಸಿಕ್ತು, ಥಿಯೇಟರ್ಗಳು ಕೊಟ್ರು.
ಹ್ಞೂ
ಇದಕ್ಕೆ ಯಾಕೆ ಥಿಯೇಟರ್ಗಳು ಕಡಿಮೆ ಮಾಡಿದ್ರು ಅಂತ?
ಅದೇ ಸರ್, ಅದೇ ಗೊತ್ತಾಗ್ತಿಲ್ಲ ನನಗೆ.
ಹ್ಮ್
ಅದೇ ಒಂದು ನನ್ನ ಮನಸ್ಸಲ್ಲಿ ಕಾಡ್ತಾ ಇದೆ, ಎಲ್ಲ ಕೊಟ್ರಿ ಇದಕ್ಕೆ ಯಾಕೆ ಕೊಡಲಿಲ್ಲ ಅನ್ನೋದೇ ನನ್ನ ಡಿಸ್ಟ್ರಿಬ್ಯೂಟ್ರ್ ಪ್ರಾಬ್ಲಮ್.
ಹ್ಮ್ ಹ್ಮ್
ಡಿಸ್ಟ್ರಿಬ್ಯೂಟ್ರ್ ಕೇಳಿದ್ರೆ ಅದೇ ಹೇಳ್ತಾರೆ, ನನ್ನ ಥಿಯೇಟ್ರ್ ಪ್ರಾಬ್ಲಮ್ ಆಯಿತು, ಅದಾಯ್ತು ಇದಾಯ್ತು ಅಂತ ಇದೇ ಹೇಳ್ತಿದ್ದಾರೆ. ನಾನು ಅದಕ್ಕೆ ಕೇಳಿದೆ, ಮಾರ್ನಿಂಗ್ ಅವರೇ ಕಾಲ್ ಮಾಡಿದರು, ಸೋಮವಾರ ನೈಂಟಿ ಪರ್ಸೆಂಟ್ ನಿಮ್ಗೆ ಯಾವ್ದಾದ್ರು ಒಂದು ಥಿಯೇಟ್ರ್ ಕೊಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ ಸರ್ ಅವರು.
ಹ್ಮ್ ಹಾಗಾಗಿ ನಾನು ಹೇಳೋದಷ್ಟೇ, ಬಹಳ ಜನ ಜನ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಬಹಳ ಜನ ಹೇಳ್ತಾರೆ. ನಮ್ಮ ಬಾಸ್ಗೆ ಸಾಯೋವರೆಗೂ, ನಾವು ಸತ್ರು ನಮ್ಮ ಮೊಮ್ಮಕ್ಳ ಕಾಲದಲ್ಲಿ ಸಿನಿಮಾ ಓಡುತ್ತೆ ಅವ್ರ ಸಿನಿಮಾ, ಅಷ್ಟೊಂದು ಫ್ಯಾನ್ ಬೇಸ್ ಇದೆ ಅವ್ರಿಗೆ, ಆಯ್ತಾ? ನೀವು ಸಾವಿರ ಥರ ಸಾವಿರ ರೀತಿ ಯೋಚನೆ ಮಾಡಿ, ನಮ್ಮ ಬಾಸ್ಗೆ ಯಾವತ್ತೂ ಜನ ಕಮ್ಮಿ ಆಗಲ್ಲ, ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಕಮ್ಮಿ ಆಗಲ್ಲ, ಶಾಶ್ವತವಾಗಿರುತ್ತೆ. ನಾವು ಹೇಗಿದೀವಿ ಅಂದ್ರೆ ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಸ್ವಾಭಿಮಾನ ನಮ್ಮ ಬಾಸ್ ಮೇಲೆ ಇಟ್ಟಿರೋ ನಂಬಿಕೆ, ಗೌರವ, ಅವ್ರ ಮೇಲಿರೋ ವಿಶ್ವಾಸ, ಅವ್ರ ಮೇಲಿರೋ ಪ್ರೀತಿ, ಯಾರು ಏನೇ ಮಾಡಿದ್ರು ಅದಕ್ಕೆ ಸಾಧ್ಯನೇ ಇಲ್ಲ. ಅದು ಇದು ಒಂದು ಪ್ರಮೋಷನ್ ಆಗದಿರೋದಕ್ಕೆ, ಥಿಯೇಟ್ರ್ ಗೊತ್ತಿರೋದಕ್ಕೆ ಜನ ಹೋಗಿಲ್ಲ ಅಷ್ಟೇ. ಅದು ಬಿಟ್ಟರೆ ಬೇರೆ ರೀಸನೇ ಇಲ್ಲ. ನೀವು ಅನ್ಕೊಂಡಿರೋ ಥರ ಜನ ಇಲ್ಲ, ಅದಿಲ್ಲ, ಕ್ರೈಸ್ ಕಮ್ಮಿ ಆಯ್ತಾ, ತುಂಬ ನೋಡ್ತಾ ಇದ್ದೀನಿ. ಸಾಯೋರ್ಗೆ ಓಪನ್ ಚಾಲೆಂಜ್ ಮಾಡ್ತೀನಿ ನಾನು. ದಿನ ಹಾಕ್ರು ದಿನ ನೋಡೋಂಥ ಅಭಿಮಾನಿಗಳಿದ್ದೀವಿ ನಾವು. ಇಲ್ಲೆಲ್ಲ ಬೇರೆ ಎಲ್ಲ ಹಾಕಿದ್ರು ಹೋಗ್ಬಿಟ್ಟು ಸಿನಿಮಾ ನೋಡ್ತೀವಿ ನಾವು. ಕರೆಕ್ಟಾಗಿ ಥಿಯೇಟ್ರ್ ಇಂಥ ಥಿಯೇಟ್ರ್ ಇದೆ ಅಂತ ಗೊತ್ತಾಗೋದ್ರೆ ಬಿಫೋರ್ ಸ್ವಲ್ಪ ದಿನ ನಾವು ನೋಡ್ತೀವಿ, ಆಯ್ತಾ? ಯಾವತ್ತೂ ಕ್ರೈಸ್ ಆ ಯಪ್ಪನ್ ಕಮ್ಮಿ ಆಗಲ್ಲ.
ಅಲ್ಲ, ಇವಾಗ ನಾನು ಕೆಲವರು ಮಾತಾಡ್ತಾ ಕೇಳ್ಪಟ್ಟೆ, ಅಲ್ಲ ನೀವು ಕ್ರೇಜ್ ಕಡಿಮೆ ಆಯ್ತು ಕಡಿಮೆ ಆಯ್ತು ಅಂತ ಹೇಳ್ತಿರಲ್ವಾ, ಹೆಂಗ್ರಿ ಕ್ರೇಜ್ ಕಡಿಮೆ ಆಗ್ಬಿಡುತ್ತೆ? ಇದು ರೀ ರಿಲೀಸ್ ಸಿನಿಮಾ, ಫಸ್ಟ್ ರಿಲೀಸ್ ಆಗಿದ್ರೆ ಅದ್ರ ಜನ ಬೇಜಾನ್ ಬರ್ತಿದ್ರು.
ಹೇಳೋರ್ಗೆ ನಾಚಿಕೆ ಆಗ್ಬೇಕು ಸರ್, ಹೇಳೋರ್ಗೆ ನಾಚಿಕೆ ಆಗ್ಬೇಕು. ಕ್ರೈಸ್ ಹೆಂಗ್ ಕಮ್ಮಿ ಆಗುತ್ತೆ? ರೀ ರಿಲೀಸ್ಗೆ ಇಷ್ಟೊಂದ್ ಜನ ತೋರಿಸ್ತಾ ಇದೀವಿ ಅಲ್ವಾ? ಜನಕ್ಕೆ ಥಿಯೇಟರ್ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತಾರೆ. ಅಂತದ್ರಲ್ಲಿ ನಮ್ ಬಾಸ್ ಸಿನಿಮಾಗೆ ರೀ ರಿಲೀಸು ರೀ ರಿಲೀಸ್ ಸಿನಿಮಾಗೆ ಈ ತರ ಕ್ರೈಸ್ ತೋರಿಸ್ತಾ ಇದೀವಿ. ಕ್ರೈಸ್ ತೋರಿಸಿ ನೀವು ಅದೇ ಮಾತಾಡ್ತೀರಂದ್ರೆ <laughs> ನಿಮ್ಗೆ ಏನ್ ಹೇಳೋಣ ಹೇಳಿ ನಾವು ಹೇಳಿ. ನಾನು ಓಪನ್ ಚಾಲೆಂಜ್ ಮಾಡ್ತೀನಿ, ಈಗಲ್ಲ ಈಗ ಈಗಗಳು ಕಳೆದ್ರು ನಮ್ಮ ಬಾಸ್ಗೆ ಯಾವತ್ತೂ ಕ್ರೈಸ್ ಕಮ್ಮಿ ಆಗಲ್ಲ. ಅದ್ ಯಾವ ಕ್ರೈಸ್ ಇರುತ್ತೆ ಅದೇ ಕ್ರೈಸ್ ಇರುತ್ತೆ. ಇನ್ನು ನೂರ್ ಸಿನಿಮಾ ರಿಲೀಸ್ ಮಾಡಿದ್ರು ನೂರ್ ದಿನ ನೋಡಂತ ಅಭಿಮಾನಿಗಳಿದೀವಿ ನಾವು, ಆಯ್ತಾ? ನಾವು ಅಭಿಮಾನಿಗಳು ಅವ್ರ ಜೊತೆ ಇರೋವರೆಗೂ ಯಾವತ್ತೂ ಕ್ರೈಸ್ ಕಮ್ಮಿ ಆಗಲ್ಲ. ಇದು ಒಂದು ಪ್ರಮೋಷನ್ ಆಗದಿರೋದಕ್ಕೆ, ಥಿಯೇಟ್ರು ಇಂಥ ಜಾಗದಲ್ಲಿ ಇದೆ ಅಂತ ಗೊತ್ತಿಲ್ದಿರೋದಕ್ಕೆ ಪ್ರಾಬ್ಲಮ್ ಆಗಿರೋದು ಅಷ್ಟೇ ಇಶ್ಯೂ. ಬಿಟ್ರೆ ಬುಕ್ ಮೈ ಶೋ ಅಲ್ಲಿ ಫುಲ್ ಅಂತ ತೋರಿಸಿದ್ದಕ್ಕೆ ಇದು ಸಮಸ್ಯೆ ಆಗಿರೋದು. ಇದು ಬಿಟ್ಟು ಕ್ರೈಸ್ ಕಮ್ಮಿ ಆಯ್ತು, ಇನ್ನೊಂದು ಕಮ್ಮಿ ಆಯ್ತು, ಅದು ನಮ್ಮ ಅಪ್ಪನ ಹಣೆಗ ನಿಮ್ಮ ಅಪ್ಪನ ಹಣೆಗೂ ಯಾವತ್ತೂ ಕಮ್ಮಿ ಆಗಲ್ಲ. ಅದು ನಮ್ಮ ಬಾಸ್ ಸಿನಿಮಾ ಕ್ರೈಸು, ಆ ಅಪ್ಪನಿಗಿರೋ ಗೌರವ, ವ್ಯಾಲ್ಯೂ ಯಾವನ ಯಾವ ಯಾವನ ಕೈಲೂ ಅದು ಕಮ್ಮಿ ಮಾಡೋಕ್ಕಾಗಲ್ಲ, ಆಯ್ತಾ? ಅಪ್ಪನಿಗಿದ್ದದ್ದು ಗೌರವ, ಸ್ಥಾನಮಾನ ಅದು ನಾವು ಅಲ್ಲಿಟ್ಟಿದ್ದೀವಿ ನಮ್ಮ ಬಾಸನ, ಅವ್ರು ಅಲ್ಲೇ ಇರ್ತಾರೆ, ಆಯ್ತಾ? ಅದನ್ನ ನೀವು ಕೆಳಗಡೆ ತರ್ತೀವಿ ಅಂದ್ರೆ ಯಾವನ ಕೈಲೂ ಆಗಲ್ಲ ಅದು.
ಇವಾಗ ನವಗ್ರಹ ರೀ ರಿಲೀಸ್ ಆಯ್ತು, ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತು ರೀ ರಿಲೀಸ್ ಆದ್ರೂ ಕೂಡ. ಆದ್ರೆ ಎಲ್ಲ ಒಂದ್ ಕಡೆ ಜನ ಇದಕ್ಕೆ ಅಭಿಮಾನಿಗಳಿಗೆ ಆ ಮಟ್ಟಿಗೆ ಇದನ್ನ ನಮ್ಗೆ ತಲುಪಿಸಿಲ್ವಲ್ಲ ಅನ್ನೋ ಒಂದು ಕೊರಗು.
ಸರ್ ನೋಡಿ ಸರ್, ನವಗ್ರಹ ರಿಲೀಸ್ ಆಗಿ ಎರಡೇ ವಾರ ಆಗಿತ್ತು, ಸ್ವಲ್ಪ ಮುಂದೆ ಹಾಕ್ಬೇಕಾಗಿತ್ತು ಅಲ್ವಾ? ಎರಡು ವಾರ ಆಗಿದೆ, ಹೊಸ ಹೊಸ ಸಿನಿಮಾಗಳು ಬಂದಿದೆ ಪಾಪ, ಮುಂದಕ್ಕೆ ಹಾಕ್ಬೇಕಾಗಿತ್ತು. ಮೊದಲನೇ ತಪ್ಪು ಡಿಸ್ಟ್ರಿಬ್ಯೂಟರ್ ಇದು, ಆಯ್ತಾ? ಮುಂದಕ್ಕೆ ಸಿನಿಮಾ ಹಾಕ್ಬಿಟ್ಟು ಒಂದ್ ಹದಿನೈದು ದಿನ ಒಂದ್ ತಿಂಗಳು ಮುಂದೆ ಹಾಕ್ಬಿಟ್ಟು ಮಾಡಿದಿದ್ರೆ ಇದಾಗ್ತಾ ಇತ್ತು. ಆಮೇಲೆ ಇನ್ನೊಂದೇನು ಅಂದ್ರೆ, ಅವರು ರಿಲೀಸ್ ಮಾಡಿದಾರೆ, ಓಕೆ, ಯಾವ ಥಿಯೇಟರ್ ಕೊಟ್ಟಿದ್ದಾರೆ, ಇಂಥ ಥಿಯೇಟರ್ ಕೊಟ್ಟಿದ್ದೀನಪ್ಪ ನೀವು ಅಭಿಮಾನಿಗಳೆಲ್ಲ ನೋಡಿ ಅಂತ ಎಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ತೋರಿಸಿ ನೋಡೋಣ ನನಗೆ.
ಬೆಂಗಳೂರಲ್ಲಿ ಇಂಥ ಥಿಯೇಟರ್ ಕೊಟ್ಟಿದ್ದೀನಿ ನಾನು, ಅಭಿಮಾನಿಗಳೆಲ್ಲ ಹೋಗಿ ನೋಡ್ಬೋದು ಅಂತ.
ಹ್ಮ್
ಯಾರು ಕೊಟ್ಟಿದ್ದು? ನವಗ್ರಹ ನೋಡಿ, ಪ್ರತಿಯೊಬ್ಬರು ಆರ್ಟಿಸ್ಟ್ಗಳು ಅದರಲ್ಲಿ ರಿವೀಲ್ ಕೊಟ್ಟಿದ್ದಾರೆ, ಇಂಥ ಥಿಯೇಟ್ರಲ್ಲಿ ಬರ್ತಿದ್ದೀವಿ, ನಾವು ಕೂಡ ಬರ್ತಿದ್ದೀವಿ, ನೀವೆಲ್ಲ ಬನ್ನಿ ಅಂತ.
ಹೌದು.
ಈ ಈ ತರ ಇದ್ರಲ್ಲಿ ಯಾರು ಕೊಟ್ಟಿದ್ದಾರೆ? ಡಿಸ್ಟ್ರಿಬ್ಯೂಟರ್ ಕೊಡ್ಬೇಕು ಇದನ್ನ.
ಹ್ಮ್
ಕೊಟ್ಟಿಲ್ಲ ಅಂದಾಗ ಜನರಿಗೆ ಹೆಂಗ್ ಗೊತ್ತಾಗುತ್ತೆ ಅಲ್ವಾ?
ಸತ್ಯ ಹ್ಮ್
ನಮ್ ಬ್ರ್ಯಾಂಡ್ ಏನಿದೆ ಅಲ್ಲ, ಡಿ ಬ್ರ್ಯಾಂಡು, ಅದು ಹೆಂಗಿದೆ ಅಂದ್ರೆ ಶಾಶ್ವತ ಬ್ರ್ಯಾಂಡ್ ಅದು, ಆಯ್ತಾ?
ಹ್ಮ್
ಒಂದು ಸಲ ಒಂದು ಅಪ್ಡೇಟ್ ಕೊಟ್ರೆ ನಿಜವಾಗ್ಲೂ ನಮ್ಗೆ ಯಾರು ಬೇಕಾಗಿಲ್ಲ, ನಮಗ್ ನಾವೇ ಪ್ರಮೋಷನ್ ಮಾಡ್ಕೊಂತೀವಿ. ಅಷ್ಟು ಕೆಪಾಸಿಟಿ ಇದೆ ಡಿ ಬಾಸ್ ಬ್ರ್ಯಾಂಡ್ಗಳಿಗೆಲ್ಲ ಅಲ್ವಾ?
ಹ್ಮ್ ಹ್ಮ್
ಮಾಡ್ತಿದೀವಿ ನಾವು ಪ್ರಮೋಷನ್, ಅವ್ರು ಕೊಟ್ಟಿಲ್ಲ, ಡಿಸ್ಟ್ರಿಬ್ಯೂಟರ್ ತಪ್ಪಿದೆ ಇದರಲ್ಲಿ.
ಹ್ಮ್ ಈಗ ಮುಂದೆ ಇದೇ ರೀತಿ ರೀ ರಿಲೀಸ್ ಮಾಡ್ತಾರೆ ಸಿನಿಮಾಗಳನ್ನ, ಬಾಸ್ ಸಿನಿಮಾಗಳನ್ನ.
ಹ್ಮ್
ಯಾಕೆಂದ್ರೆ ಜನ ಆ ಮಟ್ಟಿಗೆ ಬರ್ತಾ ಇದ್ದಾರೆ, ಒಳ್ಳೆ ಕಲೆಕ್ಷನ್ ಆಗ್ತಾ ಇದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಆದ್ರೂ ತುಂಬಾ ಜನ ಬರ್ತಾನೆ ಇರ್ತಾರೆ. ಹಿಂಗೆ ತಿಂಗಳಿಗೆ ಒಂದು ಎರಡು ಮೂರು ಈ ರೀತಿ ಆ, ಹಳೆ ಸಿನಿಮಾಗಳೆಲ್ಲ ರೀ ರಿಲೀಸ್ ಮಾಡ್ತಾ ಇರ್ತಾರೆ. ಅವ್ರಿಗೆಲ್ಲ ಏನ್ ಹೇಳ್ತೀರಾ ನೀವು?
ಸರ್, ಈಗ ನಮ್ಮ ಬಾಸು ಸ್ವಲ್ಪ ಪರಿಸ್ಥಿತಿ ಚೆನ್ನಾಗಿಲ್ದಿದ್ದ ಕಾರಣ ಅಭಿಮಾನಿಗಳು ಕೊಡ್ತಾರಂದ್ರೆ ನಮ್ ಖುಷಿನೇ, ಆಯ್ತಾ?
ಹ್ಮ್ ಹ್ಮ್
ನಮ್ಮ ಬಾಸ್ ಸಿನಿಮಾ ನಾವು ನೋಡೋಕ್ಕೆ ಈಗ ಫೋನಲ್ಲೇ ನೋಡೋದಕ್ಕೂ ಥಿಯೇಟ್ರಲ್ಲಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನಮ್ಗೊಂಥರ ಎಂಜಾಯ್ ಕೊಡುತ್ತೆ ಥಿಯೇಟ್ರಲ್ಲಿ ನೋಡೋಕ್ಕೆ ನಮ್ಮ ಬಾಸ್ ಸಿನಿಮಾ, ಆಯ್ತಾ? ನಮ್ಮ ಬಾಸ್ ಗತ್ತು ಅದೆಲ್ಲ ಎಕ್ಸ್ಟ್ರಾಡಿನರಿ, ಅದನ್ನ ಯಾರಿಂದನೂ ಇದು ಮಾಡೋಕ್ಕಲ್ಲ, ಆ ಥರ ಇದು ಇರೋದ್ರಿಂದ ನಮ್ಗೆ ಖುಷಿ ಅನ್ಸುತ್ತೆ. ಒಂದು ತಿಂಗ್ಳಿಗೆ ಕೊಟ್ಟರು ಪರವಾಗಿಲ್ಲ, ನಾವೆಲ್ಲ ನೋಡ್ತೀವಿ, ಏನು ಟೆನ್ಷನ್ ಇಲ್ಲ ಅದ್ರಲ್ಲಿ.
ಹ್ಮ್ ಅಲ್ಲ, ಈ ವಿತರಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮುಂದೆ ರೀ ರಿಲೀಸ್ ಮಾಡೋ ವಿತರಕರಿಗೆ?
ನೋಡಿ, ಯಾರೇ ರಿಲೀಸ್ ಮಾಡಿ ನಮ್ಮ ಬಾಸ್ ಸಿನಿಮಾನ ಅಪ್ಡೇಟ್ ಕೊಡಿ, ಪ್ರಮೋಷನ್ ಮಾಡಿ, ಇಂಥ ಥಿಯೇಟ್ರಲ್ಲಿ ಫಸ್ಟು ಥಿಯೇಟ್ರ್ ತಗೊಳ್ಳಿ, ಥಿಯೇಟ್ರ್ ಸಿಕ್ಕ ಮೇಲೆ ನೀವು ರಿಲೀಸ್ ಅನೌನ್ಸ್ಮೆಂಟ್ ಕೊಡಿ.
ಹ್ಮ್
ನಾವು ಹಿಂಗೆ ಥಿಯೇಟ್ರ್ ಸಿಕ್ಕಿದೆ ನಮಗೆ, ಈ ಥರ ಈ ಥರ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಿದೆ, ದಯವಿಟ್ಟು ನೋಡಿ ಅಂತ ಒಂದು ಅಪ್ಡೇಟ್ ಕೊಡಿ ನಮಗೆಲ್ಲ.
ಹ್ಮ್
ಅವಾಗ ಅದು ಅಲ್ಲಿವರೆಗೂ ಸುಮ್ಮನೆ ನೀವು ತಗೊಂಡು ಥಿಯೇಟ್ರ್ ಸಿಗ್ದಾನೆ ನಾವು ರಿಲೀಸ್ ಮಾಡ್ತೀನಿ ರಿಲೀಸ್ ಮಾಡ್ತೀನಿ ಅಂತ ಕೊಟ್ಟು ಈ ಥರ ಸಿನಿಮಾಗೆ ಇದು ಮಾಡಕ್ ಹೋಗ್ಬೇಡಿ ಅಂತ ಕೇಳ್ಕೊತೀನಿ.
ಹ್ಮ್
ಆಮೇಲೆ ಲಾಸ್ಟಲ್ಲಿ ಒಂದು ಮಾತು ಹೇಳ್ತೀನಿ, ಡೆವಿಲ್ ಬರಲಿ, ಡೆವಿಲ್ ಬಂದಾಗ ಫ್ಯಾನ್ಸು ಇನ್ನು ಇದು ಬರೀ ಪಿಕ್ಚರ್ ಟ್ರೈಲರ್ ಅಷ್ಟೇ, ಇದು ಇದು ಪಿಕ್ಚರ್ ಟ್ರೈಲರ್ ಇದಷ್ಟೇ, ಅಭಿ ಪಿಕ್ಚರ್ ಬಾಕಿಯೇ, ಡೆವಿಲ್ ಬರಲಿ, ಅದನ್ನೇನಂತ ನಾವು ತೋರಿಸ್ತೀವಿ.
ಹ್ಮ್ ಹ್ಮ್
ಹಾ, ಕಾಯ್ತಾ ಇರ್ರಿ.
ಎಸ್, ಓಕೆ. ಆಮೇಲೆ ಇನ್ನು ಬಾಸ್ ಬಗ್ಗೆ, ಡಿ ಬಾಸ್ ಅವರ ಬಗ್ಗೆ ಇತ್- ಇತ್ತೀಚೆಗೆ ಕೆಲವೊಂದು ಬೆಳವಣಿಗೆಗಳಾಗಿದೆ, ಏನ್ ಅನಿಸ್ತಾ ಇದೆ ನಿಮ್ಗೆ ಅದ್ರ ಬಗ್ಗೆ ಎಲ್ಲ?
ಸರ್, ತುಂಬಾ ತುಂಬಾ ತರ ಹೇಳ್ತಿದ್ದಾರೆ, ನಂಬಿಕೆ ಇದೆ ನಮ್ಮ ಬಾಸ್ ಯಾವ ತಪ್ಪು ಮಾಡಿಲ್ಲ, ಆಯ್ತಾ?
ಹ್ಮ್ ಹ್ಮ್
ಈ ಈಗ ಹೇಗಿದೆ ಅಂದ್ರೆ ಪ್ರಪಂಚ ಸರ್, ಒಳ್ಳೆತನಕ್ಕೆ ಬೆಲೆನೇ ಇಲ್ಲ ಸರ್, ಕೆಟ್ಟತನಕ್ಕೆ ತುಂಬಾ ಬೆಲೆ ಇದೆ.
ಹ್ಮ್
ಯಾಕೆ ಅಂತ ಕೇಳಿ, ಎಷ್ಟೋ ಜನ ಏನೇನೋ ಮಾಡಿದ್ರು ಅದನ್ನೆಲ್ಲ ತೋರ್ಸಲ್ಲ. ನಮ್ಮ ಬಾಸ್ ಒಂದು ಫೋಟೋ ಸಿಕ್ಕಿದ್ರು ಹಾಕೊಂತಾರೆ, ಒಂದು ಇದು ಸಿಕ್ಕಿದ್ರು ಹಾಕೊಂತಾರೆ, ಬಟ್ ಅದೆಲ್ಲ ನಮ್ಮ ಮನ್ಸಿಗೆ ಇದು ಅನ್ಸುತ್ತೆ. ಈ ಪ್ರಪಂಚದಲ್ಲಿ ಸರ್ ಎಷ್ಟೋ ಜನ ಕೊಲೆ ನಡೆದಿದೆ, ಎಷ್ಟೋ ಜನ ರೇಪ್ ನಡೆದಿದೆ, ಅದ್ರ ವಿರುದ್ಧ ಇದೇ ರೀತಿ ನೀವು ಇದು ಮಾಡ್ತಾ ಇದ್ರೆ ಎಲ್ಲೋ ಕಮ್ಮಿ ಆಗುತ್ತೆ. ಅದನ್ನ ಬಿಟ್ಬಿಟ್ಟು ಒಬ್ಬ ಒಬ್ಬ ಒಳ್ಳೆ ಮನುಷ್ಯನ ಮೇಲೆ ಟಾರ್ಗೆಟ್ ಮಾಡ್ತಿದ್ದೀರಲ್ಲ, ಇದು ನನ್ನ ಪ್ರಕಾರ ಸರಿಯಲ್ಲ ಅನ್ಸುತ್ತೆ.
ಹ್ಮ್
ನಾವು ಅಭಿಮಾನಿಗಳು ಅವ್ರಿಗೆ ಶಾಶ್ವತವಾಗಿ ಪ್ರಾಣಕ್ಕೆ ಪ್ರಾಣ ಕೊಡೋವರೆಗೂ, ನಾವು ನಾವು ಅವರಿಂದ ಇರೋವರೆಗೂ ಯಾರಿಂದ ಏನು ಮಾಡ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ನಾವು ನಮ್ಮ ಬಾಸು ನಮಗೆ ಸ್ಫೂರ್ತಿ, ದಾರಿ ದೀಪ. ನಮ್ಮ ಬಾಸ್ ಯಾವತ್ತೂ ತಪ್ಪು ಮಾಡಲ್ಲ, ತಪ್ಪು ಮಾಡೇ ಇಲ್ಲ.
ಹ್ಮ್
ಇರ್ಲಿ, ಪರವಾಗಿಲ್ಲ, ಒಳ್ಳೆ ಟೈಮ್ ಬಂದೇ ಬರುತ್ತೆ. ಕಾಲಾಯ ತಸ್ಮಾಯ ನಮ ಅಂತಾರಲ್ಲ, ನಮಗೂ ಒಂದು ಟೈಮ್ ಬರುತ್ತೆ ಅಂದ್ಕೊಂಡಿದ್ದೀನಿ ಸರ್.
ಹ್ಮ್
ಯಾಕೆಂದ್ರೆ ನಮ್ಮ ಬಾಸು ತುಂಬ ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ತುಂಬ ದಾನ ಧರ್ಮ ಮಾಡವ್ರೆ. ಆ ದಾನ ಧರ್ಮನೇ ಕಾಪಾಡ್ತಾ ಇದೆ. ಯಾರು ಏನೇ ಮಾಡಿದ್ರು ಅದು ಕಾಪಾಡ್ತಿದೆ. ನೋಡೋಣ, ಮುಂದೆ ಒಂದಿನ ಒಳ್ಳೆ ದಿನ ಬರುತ್ತೆ ಸರ್, ನಮಗೂ ಬರುತ್ತೆ. ಇರಲಿ ನೋಡೋಣ. ಅದೆಲ್ಲ ಯಾರು ಏನೇ ಮಾಡಿದ್ರು ತಾಯಿ ಚಾಮುಂಡೇಶ್ವರಿ ನಮ್ಮ ಬಾಸಿಂದ ಇರೋವರೆಗೂ ಯಾರೇನೂ ಮಾಡೋಕ್ಕಾಗಲ್ಲ sir.
Okay, thank you.